ಮತ್ತೆ ತಿದ್ದುಪಡಿ ಮಾಡಿದಂತ ಸರ್ಕಾರಕ್ಕೆ, ಸುಳ್ಳು ಭರವಸೆ ನೀಡಿದಂತ ಹೊಸ ರೇಷನ್ ಕಾರ್ಡ್ ಕೊಡದಂತ ಅಧಿಕಾರಿಗಳಿಗೆ, ಗೃಹಲಕ್ಷ್ಮಿ ಹಣದಿಂದ ರೈತರಿಗೆ ವಂಚನೆ ಮಾಡಿದಂತ ಸರ್ಕಾರಕ್ಕೆ, ಗೃಹಲಕ್ಷ್ಮಿ ಹಣದಿಂದ ಪಡಿತರ ಚೀಟಿ ಕೊಡದಂತ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಹತ್ತು ಕೊಡಲೇಬೇಕು, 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 ಕೊಡಲೇಬೇಕು. ಹೊಸ ರೇಷನ್ ಕಾರ್ಡ್ ಕೊಡದಂತ ಅಧಿಕಾರಿಗಳಿಗೆ ಸೇರ್ಪಡೆ. ಸರ್ಕಾರ ಸರ್ಕಾರಂತೆ ಸರ್ಕಾರ ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಹೊಸ ರೇಷನ್ ಕಾರ್ಡ್ ಕೊಡದಂತ ಅಧಿಕಾರಿಗಳಿಗೆ, ಆಹಾರ ಇಲಾಖೆಗೆ ಎಲ್ಲೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. 1.5 ವರ್ಷ ಆದರೂ ಕೂಡ ಇವತ್ತು ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿ ಸುಮ್ಮನೆ 2000 ರೂಪಾಯಿ ಆಗ್ತಾವೆ ಅಂತ ಹೇಳಿಬಿಡ್ತಾರೆ. ಇವತ್ತು ಗ್ಯಾರಂಟಿ ತೆಗೆಯೋದು ಕಾರಣ ಇದ್ದಿದ್ರೆ ನಮ್ಗೆ ಏನು ಅವಕಾಶ ಇದ್ದಿಲ್ಲ. ಗ್ಯಾರಂಟಿ ನಮಗೆ ಅನ್ವಯನೇ ಆಗೋದಿಲ್ಲ. ಯಾಕಂದರೆ ನಮಗೆ ರೇಷನ್ ಕಾರ್ಡ್ ಬೇಕು. ಒಂದು ಬಡ ಕುಟುಂಬ ಕಟ್ಕೊಳಕಂದ್ರೆ, ಒಂದು ಜೀವನ ಕಟ್ಕೊಳಕಂದ್ರೆ ಒಂದು ರೇಷನ್ ಕಾರ್ಡ್ ಬೇಕು. ಇವತ್ತು ಆಶ್ರಯ ಯೋಜನೆಯಲ್ಲಿ ಒಂದು ಮನೆ ನಿರ್ಮಾಣ ಮಾಡೋಕಂದ್ರೆ ರೇಷನ್ ಕಾರ್ಡ್ ಇರಬೇಕು. ಅದರೊಳಗೆ ತಿದ್ದುಪಡಿಯನ್ನು ಇರಬೇಕು. ಯಾಕಂದರೆ ಸರ್ಕಾರ ಹೇಳ್ತೈತಿ, ನಾವು ತಿದ್ದುಪಡಿ ಅವಕಾಶ ಕೊಡೋದಂತ, 12 ಗಂಟೆಯಿಂದ 3 ಗಂಟೆಯಿಂದ ಕೊಡೋದು ಅಂತ ಹೇಳ್ತಾರೆ. ಇದುವರೆಗೂ ಒಂದು ರೇಷನ್ ಕಾರ್ಡ್ ಒಳಗೆ ಒಬ್ಬರನ್ನೂ ಸೇರ್ಪಡೆ ಆಗಿಲ್ಲ. ಹೊಸ ರೇಷನ್ ಕಾರ್ಡ್ ಒಂದು 800ರಿಂದ 900 ಅರ್ಜಿ ತಾಲೂಕು ಆಫೀಸ್ ಒಳಗೆ ಅದಾವೆ. ನೀವು ಚೆಕ್ ಮಾಡ್ಬೇಕು ಹೆಂಗೆ ಏನಂತ. ಇವತ್ತು ತಹಸೀಲ್ದಾರು ಹೇಳಿದರೆ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಸರ್ಕಾರ ಮತ್ತು ಇವ್ರು ಯಾರನ್ನ ನಾವು ಸಂಬಳ ಕೊಟ್ಟಿಟ್ಟಿದ್ದೀವಿ? ಇವತ್ತು ಸರ್ಕಾರದ ಅಡಿಯಲ್ಲಿ ಇವ್ರು ಏನು ಕೆಲಸ ಮಾಡ್ತಾ ಇದಾರೆ? ಇವತ್ತು ರಾಜ್ಯ ಸರ್ಕಾರ ನೋಡ್ತೀಯ, ನಾವು ಗೃಹಲಕ್ಷ್ಮಿ ಎಲ್ಲರಿಗೂ ಕುಟುಂಬಕ್ಕೆ 2-2 ಸಾವಿರ ರೂಪಾಯಿ ಅಮೌಂಟ್ ಹಾಕ್ತೇವೆ ಅಂತ ಹೇಳಿದ್ದಾರೆ. ಇದಕ್ಕೆ ಲೋಪದೋಷಗಳು ಎಷ್ಟದವ ಅಂತ ಇವರು ಕೆಲಸ ಮಾಡಿಲ್ಲ. ಇದುವರೆ ನಮ್ಮ ಮಕ್ಕಳನ್ನ ಶಾಲೆ ಸೇರಿಸ್ಬೇಕಂದ್ರೆ, ತಿದ್ದುಪಡಿ ಮಾಡ್ಬೇಕಂದ್ರೆ ಇನ್ಸಿಲ್ಗಳು ಸರಿ ಇರೋದಿಲ್ಲ. ಇವತ್ತು ಹಾಸ್ಟೆಲ್ ಸೇರ್ಸಕ್ಕಂದ್ರೆ ವಾಪಸ್ ಕಳಿಸಿದ್ದಾರೆ. ಇವತ್ತು ಮತ್ತೆ ಯಾವುದೋ ಒಂದು ನೌಕರಿಗೆ ಹೋಗ್ಬೇಕಂದ್ರೆ ತಿದ್ದುಪಡಿಯಿಂದ ಭಾಳ ತೊಂದರೆ ಆಗಿದೆ. ಇವತ್ತು ಬಂದು ಬರೀ ತಾಲೂಕು ಆಫೀಸ್ ಅಳ್ದಾಡೋಂಥ ಪರಿಸ್ಥಿತಿ ಆಗೈತಿ. ಇವತ್ತು ಕೂಡಲೇ ಸರ್ಕಾರ ನಮಗೆ ಕೂಡಲೇ ಹೊಸ ರೇಷನ್ ಕಾರ್ಡು ನಿಗದಿತ ಆಗಬೇಕು ಮತ್ತು ತಿದ್ದುಪಡಿ ಒಳಗೆ ನಿಗದಿತ ಆಗಬೇಕು. ಮತ್ತು ಗ್ರಾಮನ್ಯ ಒಳಗೆ ಹೋದರೆ, ಇವತ್ತು ಗ್ರಾಮನ್ಯ ಒಳಗೆ ಹೋದರೆ ನೀವು ಅರ್ಜಿ ಹಾಕ್ಬೋದು ಅಂತೇಳಿ ಕಾಲಾವಕಾಶ ಕೊಟ್ಟಿರ್ತಾರೆ. ಅದ್ರೊಳಗೆ ಹೋದರೆ ಸರ್ವರ್ ಬಿಜಿ. ಎಲ್ಲಕ್ಕೂ ಒಂದೇ ಫುಡ್ ತಾನಕ್ಕಾದ್ರೆ ಒಂದೇ ಇದಾಗಿರ್ತೈತೆ, ರೇಷನ್ ಕಾರ್ಡ್ ತಾನಕ್ಕೆ ಒಂದೇ ಸರ್ವರ್ ಆಗಿರೋ ಕೂಡ ಒಂದು ಇದುವರೆಗೂ ಒಂದು ಸೇರ್ಪಡೆ ಒಳಗೆ ಆಗಿಲ್ಲ. ಇವತ್ತು ಸರ್ಕಾರ, ರಾಜ್ಯ ಸರ್ಕಾರ ಅರ್ಥ ಮಾಡ್ಕೊಳಕು ಇವತ್ತು ಕೂಡಲೇ ನಮಗೆ ರೇಷನ್ ಕಾರ್ಡ್ ಒದಗಿಸಿ ಕೊಡಬೇಕು. ಇಲ್ಲದಿದ್ದರೆ ನಾವು ವಿಧಾನಸೌಧ ಮುತ್ತಿಗೆ ಹಾಕ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾನೆ.